ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನೀವು ನೋಡ್ತಿರ್ಬೋದು, ಸ್ವಲ್ಪ ಜನ ಹೇಳ್ತಾರ, ದೋಸ್ತ ಶರೆ ಕುಡ್ದು ಮೇಲೆ ಹೊಟ್ಟಿ ತುಂಬ ಊಟ ಮಾಡು, ಭಾರಿ ನಿದ್ದೆ ಬರ್ತೈತೆ ಅಂತ ಸುಡ್ಗಾಡ್ ನೂರ ಎಂಟು ಹೇಳ್ತಾರೆ. ನೀವು ಈ ತಪ್ಪನ್ನ ಮಾಡಾಕ ಹೋಗಬೇಡ್ರಿ. ಯಾಕಂತ ಈ ವಿಡಿಯೋನಾಗ ಹೇಳ್ತೀನಿ, ವಿಡಿಯೋ ಸೇವ್ ಮಾಡ್ಕೊಂಬಿಡ್ರಿ. ನೋಡ್ರಿ, ನಾವು ಯಾವಾಗ ಶರೆ ಕುಡಿತೀವಲ್ಲ, ನಮ್ದು ಬಾಡಿ ಏನು ಸೆನ್ಸ್ ಮಾಡ್ತೈತಪ್ಪ ಅಂತಂದ್ರೆ, ಯಾವುದೇ ಒಂದು ಫಾರಿನ್ ಸಬ್ಸ್ಟೆನ್ಸ್, ಯಾವುದೇ ಒಂದು ಟಾಕ್ಸಿಕ್ ಒಳಗೆ ಹೋಗೈತೆ ಅಂತ ಸೆನ್ಸ್ ಮಾಡ್ತೈತಿ. ಸೊ ಆ ಟೈಮ್ನಾಗ ನಮ್ದು ಲಿವರ್ ಮೇಲೆ ಜಾಸ್ತಿ ಲೋಡ್ ಬೀಳ್ತೈತಿ. ಲಿವರ್ ಕೆಲಸ ಏನಪ್ಪಾ ಅಂತಂದ್ರ ಈ ಟಾಕ್ಸಿನ್ಸ್ ನ ಫಿಲ್ಟರ್ ಮಾಡೋದು. ಸೊ ನಮ್ದು ಲಿವರ್ ಕಂಪ್ಲೀಟ್ಲಿ ಆ ಟಾಕ್ಸಿಕ್ ನ ಫಿಲ್ಟರ್ ಮಾಡೋದ್ರೊಳಗ ಬಿಸಿ ಇರ್ತೈತಿ. ಅಂತ ಟೈಮ್ನಾಗ ನೀವು ಹೊಟ್ಟಿ ತುಂಬಾ ಊಟ ಮಾಡಿದ್ರ ಏನಾಗುತ್ತಪ್ಪ ಅಂತಂದ್ರ, ನಮ್ದು ಬಾಡಿ ಆ ಊಟ ಮಾಡಿದ ಫುಡ್ ಮೇಲೆ ಜಾಸ್ತಿ ಫೋಕಸ್ ಮಾಡಂಗಿಲ್ಲ. ಯಾಕಪ್ಪ ಅಂತಂದ್ರ ಅದ್ರದ್ದೆಲ್ಲಾ ಫೋಕಸ್ಸು ಈ ಟಾಕ್ಸಿನ್ಸ್ ನ ಹೊರಗೆ ಹಾಕೋದ್ರಾಗ ಐತಿ. ಅಂತ ಟೈಮ್ನಾಗ ನಮಗ ಪುವರ್ ಡೈಜೆಷನ್ ಆಗ್ಲಿ ಆಗೋ ಚಾನ್ಸಸ್ ಇರ್ತೈತಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರ, ನೀವು ಆಲ್ರೆಡಿ ಲಿವರ್ ಮೇಲೆ ಜಾಸ್ತಿ ಲೋಡ್ ಬಿದ್ದೈತಿ ಅಂತದ್ರಾಗ ನೀವು ಜಾಸ್ತಿ ಊಟ ಮಾಡಿ ಇನ್ನೂ ಲೋಡ್ ಹಾಕಿದ್ರ ನಿಮಗ ಫ್ಯಾಟಿ ಲಿವರ್ ಆಗ್ಲಿ ಒಬೆಸಿಟಿ ಆಗುವಂತ ಚಾನ್ಸಸ್ ಭಾಳ ಇರ್ತೈತಿ. ಸೊ ಅದರ ಸಂಬಂಧ ನೀವು ಡ್ರಿಂಕ್ಸ್ ಮಾಡಿದ ಮೇಲೆ, ಶರೆ ಕುಡಿದ ಮೇಲೆ ಜಾಸ್ತಿ ಸಿಕ್ಕಾಪಟ್ಟಿ ಊಟ ಮಾಡಕ ಹೋಗ್ಬೇಡ್ರಿ. ಸ್ವಲ್ಪ ಹೆಲ್ದಿ ಫುಡ್ಸ್ ತಿಂದ್ರ ಚಲೋ. Any kind of alcohol is bad ಅಂತ ಹೇಳ್ತಾರ. ಬಟ್ ನಿಮ್ಮ ದೋಸ್ತ ಇರ್ತಾರಲ್ರಿ, ಕುಡಿದ ಮೇಲೆ ಸಿಕ್ಕಾಪಟ್ಟಿ ಊಟ ಮಾಡು, ಹಂಗಾಗತ್ತ ಹಿಂಗಾಗತ್ತ ಅಂತ ನೂರ ಎಂಟು ಹೇಳ್ತಾರಲ್ರಿ, ಅವರಿಗೆ ಈ ವಿಡಿಯೋ ಶೇರ್ ಮಾಡಿ ಹೇಳ್ಬಿಡ್ರಿ. ನಮಸ್ಕಾರ.